ಸರಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಆಗ್ರಹಿಸಿ ಹೋರಾಟ ಸಮಿತಿ ಕೈಗೊಂಡ ಅನಿರ್ದಿಷ್ಟಾವಧಿ ಧರಣಿ ಹದಿನೆಂಟು ದಿನ ಪೂರೈಸಿದ್ದು, ಭಾನುವಾರ ಕವಿಗೋಷ್ಠಿ ಮೂಲಕ ಬೇಡಿಕೆ ಈಡೇರಿಕೆಗಾಗಿ ಹಕ್ಕೊತ್ತಾಯ ಮಂಡಿಸಲಾಯಿತು. ಧರಣಿಯಲ್ಲಿ ಕವಿಗಳು ಕವಿತೆ ಓದುವ ಮೂಲಕ ಸರಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಆಗಲೇಬೇಕೆಂದು ಒಕ್ಕೊರಲಿನಿಂದ ಧ್ವನಿ ಎತ್ತಿದರು. ಧರಣಿ ಸ್ಥಳದಲ್ಲಿ ಕವಿಗೋಷ್ಠಿ ಮಾಡಿದ ಸಾಹಿತಿ ಪತ್ರಕರ್ತ ಪರಶುರಾಮ ಶಿವಶರಣ, ಸಾಹಿತಿ ಲಾಯಪ್ಪ ಇಂಗಳೆ, ಪತ್ರಕರ್ತ ಸಾಹಿತಿ ರಮೇಶ್ ಜೋಗೂರ್, ಭರತ್ಕುಮಾರ್ ಎಚ್ ಟಿ, ಕಲ್ಲಪ್ಪ ಶಿವಶರಣ್, ವಿದ್ಯಾವತಿ ಅಂಕಲಗಿ, ಸುನೀತಾ ಮೋರೆ, ದೀಪಕ್ ಶಿಂದೆ, ಸಿದ್ದರಾಮ್ ಹಳ್ಳೂರ್ ಇಪ್ಪತ್ತಕ್ಕೂ ಹೆಚ್ಚು ಕವಿಗಳು ಕವಿತೆ ವಾಚನ ಮಾಡಿದರು. ವಿಜಯಪುರ ಜಿಲ್ಲೆಗೆ ಪೂರ್ಣ ಪ್ರಮಾಣದ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಎಂಡಿಗೇರಿ, ಮಲ್ಲಿಕಾರ್ಜುನ್ ಕೆಂಗನಾಳ್, ಅರವಿಂದ ಕುಲಕರ್ಣಿ, ಸಿದ್ದಲಿಂಗ ಬಾಗೇವಾಡಿ, ಸುಭಾಷ್ ಯಾದವಾಡ್, ನಿಂಗರಾಜ್ ಬಿದರಕುಂದಿ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಶಾಸಕ ಸಚಿವ, ನಾನು ನಿಮ್ಮ ಶಾಸಕ ಸಚಿವ, ನನ್ನದೇ ಎಲ್ಲ, ನಿಮ್ಮದು ಇಲ್ಲಿ ಏನಿಲ್ಲ, ನಿಮ್ಮದು ಇಲ್ಲಿ ಏನಿಲ್ಲ.
ವರದಿ Samaya tv K news, Vijayapura.
ನನ್ನ ಮಾತೇ ಕೇಳಬೇಕು ನೀವೆಲ್ಲ, ನನ್ನ ಮಾತೇ ಕೇಳಬೇಕು ನೀವೆಲ್ಲ. ಜನ ನನಗೆ ಹಾಕಿದ್ದಾರೆ ಮಣಿ, ಜನ ನನಗೆ ಹಾಕಿದ್ದಾರೆ ಮಣಿ, ಅದಕ್ಕಾಗಿ ನಾನು ರಾಜಕಾರಣಿ, ಅದಕ್ಕಾಗಿ ನಾನು ರಾಜಕಾರಣಿ. ನನ್ನದು ಅಭಿವೃದ್ಧಿಯ ಮುಖವಾಡ, ನನ್ನದು ಅಭಿವೃದ್ಧಿಯ ಮುಖವಾಡ, ನನ್ನ ಕಳ್ಳಾಟ ಯಾರಿಗೂ ತಿಳಿಯದ ನಿಗೂಢ, ನನ್ನ ಕಳ್ಳಾಟ ಯಾರಿಗೂ ತಿಳಿಯದ ನಿಗೂಢ. ನನ್ನವೂ ಇವೆ, ನನ್ನವೂ ಇವೆ ದೊಡ್ಡ ಸಂಸ್ಥೆ ಸಂಘ, ನನ್ನವೂ ಇವೆ ದೊಡ್ಡ ಸಂಸ್ಥೆ ಸಂಘ, ಬಡ ಜನರಿಗೆ ಮಾಡುವೆ ನಾ ಮಂಗ, ಬಡ ಜನರಿಗೆ ಮಾಡುವೆ ನಾ ಮಂಗ. ಇದೇ ನನ್ನ ಬಂಡವಾಳ, ಇದೇ ನನ್ನ ಬಂಡವಾಳ, ವೈಕೊಳ್ಳೂರು ವೈಕೊಳ್ಳಲಿ ಗೋಳ, ವೈಕೊಳ್ಳೂರು ವೈಕೊಳ್ಳಲಿ ಗೋಳ. ನನ್ನವೂ ಇವೆ ದೊಡ್ಡ ಕಾಲೇಜು ಶಾಲೆ, ನನ್ನವೂ ಇವೆ ದೊಡ್ಡ ಕಾಲೇಜು ಶಾಲೆ, ನನ್ನದು ವಿದ್ಯೆ ಬುದ್ಧಿ ಇಲ್ಲದ ಖಾಲಿ ತಲೆ, ನನ್ನದು ವಿದ್ಯೆ ಬುದ್ಧಿ ಇಲ್ಲದ ಖಾಲಿ ತಲೆ. ನಾನೊಬ್ಬ ದಡ್ಡ ಶಿಖಾಮಣಿ, ನಾನೊಬ್ಬ ದಡ್ಡ ಶಿಖಾಮಣಿ, ರಾಜಕೀಯ ಮಾಡುವ ರಾಜಕಾರಣಿ, ರಾಜಕೀಯ ಮಾಡುವ ರಾಜಕಾರಣಿ. ಜನ ನನಗೆ ಮರೆತಿದ್ದಾರೆ, ಜನ ನನಗೆ ಮರೆತಿದ್ದಾರೆ, ಅಧಿಕಾರ ಮಾಡುತ್ತಿದ್ದೇನೆ, ಜನ ನನಗೆ ಅಧಿಕಾರ ಕೊಟ್ಟು ಮರೆತಿದ್ದಾರೆ, ನಾನು ಮಾಡುತ್ತಿದ್ದೇನೆ ಕಾರ್ಬಾರ, ನಾನು ಮಾಡುತ್ತಿದ್ದೇನೆ ಕಾರ್ಬಾರ. ಜನರ ಮೇಲಿಲ್ಲ ನನಗೆ ಎಳ್ಳಷ್ಟು ಮಮಕಾರ, ಜನರ ಮೇಲಿಲ್ಲ ನನಗೆ ಎಳ್ಳಷ್ಟು ಮಮಕಾರ, ನನಗೆ ಅಂತಾರ ಜನ ಜೋಕರ್, ನನಗೆ ಅಂತಾರ ಜನ ಜೋಕರ್. ನನ್ನದು ಹೇಳತೀರದ ಸ್ವಾರ್ಥದ ದಾಹ, ನನ್ನದು ಹೇಳತೀರದ ಸ್ವಾರ್ಥದ ದಾಹ, ಹಣ ಆಸ್ತಿ ಅಂತಸ್ತಿನ ವ್ಯಾಮೋಹ, ಹಣ ಆಸ್ತಿ ಅಂತಸ್ತಿನ ವ್ಯಾಮೋಹ. ಕಬಳಿಸಲು ಹೋಗಿ ಆಗಿದ್ದೇನೆ ಹುಚ್ಚು ರೋಗಿ, ಕಬಳಿಸಲು ಹೋಗಿ ಆಗಿದ್ದೇನೆ ಹುಚ್ಚು ರೋಗಿ. ನನಗೆ ಹತ್ತಿದೆ ವಾಸಿಯಾಗದ ವ್ಯಾಧಿ, ನನಗೆ ಹತ್ತಿದೆ ವಾಸಿಯಾಗದ ವ್ಯಾಧಿ, ಕಂಡ ಕಂಡಲ್ಲಿ ಮಾಡುತ್ತಿದ್ದೇನೆ ವಾಂತಿ ಭೇದಿ, ಕಂಡ ಕಂಡಲ್ಲಿ ಮಾಡುತ್ತಿದ್ದೇನೆ ವಾಂತಿ ಭೇದಿ. ಸುತ್ತಿ ಸುತ್ತಿ ಸಾಕಾಗಿದೆ ನನಗೆ ದವಾಖಾನೆ, ಸುತ್ತಿ ಸುತ್ತಿ ಸಾಕಾಗಿದೆ ನನಗೆ ದವಾಖಾನೆ, ಹೊಸದೊಂದು ಕಟ್ಟುತ್ತಿದ್ದೇನೆ ನಾನೇ, ಹೊಸದೊಂದು ಕಟ್ಟುತ್ತಿದ್ದೇನೆ ನಾನೇ.
ಪಿಪಿಪಿ ಅಂತ ಹೆಸರು ಇಡಬೇಕು ಅಂದಿದ್ದೇವೆ, ಪಿಪಿಪಿ ಅಂತ ಹೆಸರು ಇಡಬೇಕು ಅಂದಿದ್ದೇನೆ. ಯಾವ ಪಾಪಿ ಅಂತಿದ್ದಾರೆ ಜನ, ಯಾವ ಪಿಪಿಪಿ ಯಾವ ಪಾಪಿ ಅಂತಿದ್ದಾರೆ ಜನ. ಬಡ ಜನ ಏನಾದರೂ ಅನ್ನಲಿ, ಜನ ಏನಾದರೂ ಅನ್ನಲಿ, ಹೇಳಿದಂತೆ ಕೇಳುವೆ ನನ್ನ ಮನ, ಹೇಳಿದಂತೆ ಕೇಳುವೆ ನನ್ನ ಮನ. ಏನಾದರೂ ಆಗಲಿ, ಏನಾದರೂ ಆಗಲಿ ಪಿಪಿಪಿ ಮಾಡೇ ತೀರುವೆ, ಏನಾದರೂ ಆಗಲಿ ಪಿಪಿಪಿ ಮಾಡೇ ತೀರುವೆ. ನನ್ನ ಕಾಯಿಲೆಗೆ ಪಿಪಿಪಿಯೇ ಮದ್ದು, ನನ್ನ ಕಾಯಿಲೆಗೆ ಪಿಪಿಪಿಯೇ ಮದ್ದು. ಯಾವುದರಲ್ಲಿ ಹೊಡೆದರೂ ಹೊಡಿಸಿಕೊಂಡಿರುವೆ, ಯಾವುದರಲ್ಲಿ ಹೊಡೆದರೂ ಹೊಡಿಸಿಕೊಂಡಿರುವೆ. ಹೋಗಬಾರದು ನಾ ನೆಗದು ಬಿದ್ದು, ಹೋಗಬಾರದು ನಾ ನೆಗದು ಬಿದ್ದು. ಅದಕ್ಕಾಗಿ ನನಗೆ ಬಂದಿದೆ ಕಾಯಿಲೆ, ಅದಕ್ಕಾಗಿ ನನಗೆ ಬಂದಿದೆ ಕಾಯಿಲೆ. ನಾ ನಾ ಇನ್ನಷ್ಟು ಮತ್ತಷ್ಟು ಗಳಿಸಬೇಕಿದೆ, ನಾ ಇನ್ನಷ್ಟು ಮತ್ತಷ್ಟು ಗಳಿಸಬೇಕಿದೆ. ಕ್ಷಮಿಸಿ ನಿಮಗಲ್ಲ, ಕ್ಷಮಿಸಿ ನಿಮಗಲ್ಲ ನನ್ನವರಿಗಾಗಿ, ಕ್ಷಮಿಸಿ ನಿಮಗಲ್ಲ ನನ್ನವರಿಗಾಗಿ, ನನ್ನವರಿಗಾಗಿ ನನಗಾಗಿ. ನುಂಗಿ ಹಾಕಲು ತಿಂದು ತೇಗಿ, ನುಂಗಿ ಹಾಕಲು ತಿಂದು ತೂಗಿ. ನಾನು ನಿಮ್ಮ ಶಾಸಕ ಸಚಿವ, ಇಲ್ಲಿ ಎಲ್ಲ ಇರುವುದೆಲ್ಲ ನನ್ನದೇ ಎಲ್ಲ, ನಿಮ್ಮದು ಏನಿಲ್ಲ, ನಿಮ್ಮದು ಏನಿಲ್ಲ. ನನ್ನ ಮಾತೇ ಕೇಳಬೇಕು ನೀವೆಲ್ಲ, ನನ್ನ ಮಾತೇ ಕೇಳಬೇಕು ನೀವೆಲ್ಲ.
ಸರ್ಕಾರಿ ಸಂಸ್ಥೆಗಳೆಲ್ಲ ಆಗುತ್ತಿವೆ ಖಾಸಗೀಕರಣ, ಬಂಡವಾಳಶಾಹಿಗಳಿಗೆಲ್ಲ ಇದೆಲ್ಲ ಒಂದು ರೀತಿಯ ಹೂರಣ. ಕೈಬಿಡಿ ಖಾಸಗೀಕರಣದ ನಿಲುವು, ಕೇಳುತ್ತಿಲ್ಲವೇ ನಮ್ಮ ಜಿಲ್ಲೆಯ ದಶಕಗಳ ಕೇಳುತ್ತಿಲ್ಲವೇ ನಮ್ಮ ಜಿಲ್ಲೆಯ ದಶಕಗಳ ನಮ್ಮ ಕೂಗು. ಕಲಿಯುಗದ ಪ್ರಜಾತಂತ್ರದಲ್ಲಿ ಅಧಿಕಾರಶಾಹಿ ದುಷ್ಟ ವರ್ಗ ಜನಸಾಮಾನ್ಯರ ಹಿತವನ್ನು ಬಲಿ ಕೊಡಲು ಹಿಡಿದಿದೆ ವಾಮ ಮಾರ್ಗ. ಸ್ವಾರ್ಥ ಮೆರೆದ ನಿರಂಕುಶವಾದಿಗಳೆಲ್ಲ ಜನತಂತ್ರಕ್ಕೆ ಮಣಿಯದವರೇ ಇಲ್ಲ. ಸೋತು ಸುಣ್ಣಾಗಿಯರೆಲ್ಲ ಕೂತು ಮಣ್ಣಾದವರೇ ಅಲ್ಲ. ಮತ್ತೆ ಬೆಳೆದು ನಿಂತಿವೆ ಸ್ವಾರ್ಥ ನಿರಂಕುಶ ಮತಿಗಳು, ಪ್ರಜಾತಂತ್ರದ ಕತ್ತು ಕೊಯ್ದು ರಕ್ತ ಕುಡಿಯಬೇಕೆನ್ನುತ್ತಿವೆ ಮತಿಗೇಡಿಗಳು. ಜನರ ಬದುಕು ನರಕ ಮಾಡಿ ಅಹಮ್ಮಿನ ಕೋಟೆ ಕಟ್ಟಿ ಸ್ವಾರ್ಥ ಮರೆಯಬೇಡಿ, ಈ ನೆಲದ ಸಂವಿಧಾನವಿದೆ ಗಟ್ಟಿ. ಸುಟ್ಟು ಹಾಕಿ ನಿಮ್ಮ ದುಷ್ಟತನವನ್ನು ಪ್ರಜಾಹಿತಕ್ಕೆ ಕೊಟ್ಟರೆ ಪೆಟ್ಟು, ನಮ್ಮ ಕೈಯಲ್ಲಿದೆ ನಿಮ್ಮ ಸುಟ್ಟು. ಅಧಿಕಾರಕ್ಕಾಗಿ ಭಿಕ್ಷೆ ಬೇಡಿದವರೇ ಜನಸಾಮಾನ್ಯರ ನೀಡಿದ ಮತ ಕೊಟ್ಟಿದೆ ನಿಮಗೆ ಬಹುಮತ, ಕಾಪಾಡಲು ಮುಂದಾಗಿ ಜನಸಾಮಾನ್ಯರ ಹಿತ.
ನನ್ನ ಕವನದ ಶೀರ್ಷಿಕೆ ಓ ನಡೆದಾಡುವ ದೇವ. ಬಡವರ ಮಕ್ಕಳಿಗೆ ಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜು, ಬಡವರ ಮಕ್ಕಳಿಗೆ ಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜು. ರಾಜಕಾರಣಿಯ ಮಕ್ಕಳಿಗೆ ಬೇಕಿದೆ ಪಿಪಿಪಿ ಮಾದರಿ ಕಾಲೇಜು, ರಾಜಕಾರಣಿ ಮಕ್ಕಳಿಗೆ ಬೇಕಿದೆ ಪಿಪಿ ಮಾದರಿ college. P P P medical college ಬಡವರಿಗೆ ಆಗುವುದು ಆಪತ್ತು, ಪಿಪಿಪಿ ಮೆಡಿಕಲ್ ಕಾಲೇಜು ಬಡವರಿಗೆ ಆಗದು ಆಗುವುದು ಆಪತ್ತು. ಬಂಡವಾಳಶಾಹಿ ಭ್ರಷ್ಟರಿಗೆ ಪಿಪಿಎ ಸಂಪತ್ತು, ಬಂಡವಾಳಶಾಹಿ ಭ್ರಷ್ಟರಿಗೆ ಪಿಪಿಎ ಸಂಪತ್ತು.
ಖಾಸಗಿಯಿಂದ ಬಡ ಜನರ ಬದುಕಾಗದಿರಲಿ ಬಿಕಾರಿ, ಖಾಸಗಿ ಬಡ ಜನರ ಬದುಕಾಗದಿರಲಿ ಬಿಕಾರಿ, ಸರ್ಕಾರಿಯಿಂದ ದೀನ ದಲಿತರ ಬಾಳಾಗಲಿ ಚೇತೋಹಾರಿ, ಸರ್ಕಾರಿಯಿಂದ ದೀನ ದಲಿತರ ಬಾಳಾಗಲಿ ಚೇತೋಹಾರಿ. ಓ ನಡೆದಾಡುವ ದೇವ, ನಿನ್ನನ್ನೇ ನಂಬಿವೆ ಜಿಲ್ಲೆಯ ಜೀವ. ಓ ನಡೆದಾಡುವ ದೇವ, ನಿನ್ನನ್ನೇ ನಂಬಿವೆ ಜಿಲ್ಲೆಯ ಜೀವ. ನಿಮ್ಮ ಶಿಷ್ಯ ರಾಜಕಾರಣಿಗಳಲ್ಲಿ ಹಿಂದೆ ಮೇಲಿಂದಲೇ ಮೂಡಿಸಿ ನಿಸ್ವಾರ್ಥ ಭಾವ. ನಿಮ್ಮ ಶಿಷ್ಯ ರಾಜಕಾರಣಿಗಳಲ್ಲಿ ಹಿಂದೆ ಮೇಲಿಂದಲೇ ಮೂಡಿಸಿ ನಿಸ್ವಾರ್ಥ ಭಾವ. ಧನ್ಯವಾದಗಳು.